ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರೈತರ ಏನೇ ಮಾಡಲಿ ಒಂದು ವಿಶೇಷ ಮಾಡ್ತಾನೆ ಇರ್ತಾರ. ಒಟ್ಟು ಸಾಕ್ ಏನಾದರೂ ಅಂದ್ರೆ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಆಮೇಲೆ ಆಡು ಸಾಕಾಣಿಕೆ, ಈ ಥರ ಅನೇಕ ಅನೇಕ ಉಪಕಸಬುಗಳಿಗೆ ಜಾಸ್ತಿ ಒತ್ತು ಕೊಡ್ತಾರೆ. ಇಲ್ಲೊಬ್ಬ ರೈತರು ವಿಶೇಷವಾಗಿ ಅಂದ್ರೆ ಬಾತ್ಕೋಳಿ ಸಾಕಾಣಿಕೆ ಮಾಡ್ಯಾರ. ಈ ಬಾತ್ಕೋಳಿ ಸಾಕಾಣಿಕೆ ಅವ್ರು ಯಾಕೆ ಮಾಡಿದ್ರು, ಏನು ಅವ್ರ ವಿಶೇಷ ಏನಂತ ಗೊತ್ತಿಲ್ಲ. ಅವರು ಈಗ ಸಾಕಷ್ಟು ಇದರಲ್ಲಿ ಬೇರೆ ಬೇರೆ ವಿಚಾರದಲ್ಲಿ ಅವರೆಲ್ಲ ಕೋಣ ಸಾಕಿದ್ರು, ಆಮೇಲೆ ಸಮಗ್ರ ಕೃಷಿ, ಸಹಜ ಕೃಷಿ, ಹೀಗೆ ಅನೇಕ ಕೃಷಿಯಲ್ಲಿ ಅವರು ಒಂದೊಂದು ಹೊಸ ಹೊಸ ಬದಲಾವಣೆ ಮಾಡ್ಕೊತ ಹೋಗ್ತಾರೆ. ಜೊತೆಗೆ ಈ ನಮ್ಮ ಬಾತ್ಕೋಳಿ ಎಲ್ಲಿಂದ ತಂದರು, ಎಷ್ಟು ದಿನದ್ದು, ಈಗ ಅವ್ರ ಆಹಾರಕ್ಕಾಗಿ ನೋಡ್ರಿ ಇನ್ನೊಂದು ಕೃಷಿ ಹೊಂಡ ಅಂತಂತ ಇರ್ತಲ್ಲ, ಆ ಕೃಷಿ ಹೊಂಡಕ್ಕೆ ಬಂದು ಅವ್ರು ಮೇಯ್ಸಕ್ ತಂದಾರ್ರಿ. ಆ ಹೆಂಗ ನಾವು ದನ ಕರಗಳನ್ನ ಕಟ್ಟಿದಾಗ ಮೇಯ್ಸಕ್ ಬಿಡ್ತಾರ, ಆ ಟೈಪ್ ಮೇಯ್ಸ್ಲಿಕ್ಕೆ ಅಂತ ಬಂದಾರ್ರಿ. ಈ ತರ ನೋಡ್ರಿ,
ಹ್ಞೂ
ಸುಮಾರು ಇವ್ರು ಒಂದು ಎರಡ್ನೂರಕ್ಕೂ ಹೆಚ್ಚಿಗೆ ಅದಾವು. ಇವ್ರ ಜೊತೆಗೆ ಮಾತಾಡೋಣ, ಏನು ಆಮೇಲೆ ಇದ್ರ ಲಾಭ ಏನು, ಯಾಕೆ ಸಾಕಾಣಿಕೆ ಮಾಡಿದ್ರು ಅಂತ. ನಮಸ್ತೆ ಅಣ್ಣಾರ, ನಿಮ್ಮ ಊರು, ನಿಮ್ಮ ಹೆಸರು, ನಿಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಬೆಳಗಟ್ಟಿ ಊರು ಸರ್, ಗ್ರಾಮ ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು ಸರ್.
ಹಾಂ ಹಾಂ ರೀ. ಹಾಂ ರೀ.
ಮದಾರ್ ಸಾಬ್ ಮುಸ್ತು ಸಾಬ್ ಅಂತ ಹೆಸರು ನಂದು.
ಹ್ಞೂ ಸರ್.
ಇಲ್ಲಿ ಬೆಳಗಟ್ಟಿ ಗ್ರಾಮನ ರೀ, ಕೃಷಿ ಮಾಡ್ತಾ ಇದ್ವಿ.
ಹಾಂ ಹಾಂ ಸರ್.
ಆಮೇಲೆ ಕ್ವಾಣ ಸಾಕಿದ್ವಲ್ರಿ, ಅವು ಕೊಟ್ವಿ.
ಹಾಂ ಹಾಂ.
ಆಮೇಲೆ ಇವು ಬಾತ್ಗೋಳಿ ತಂದೀನಿ ಸರ್. ಒಂದ್ ಯಾ
ಹಾಂ ಸರ್, ಈ ಬಾತ್ಕೋಳಿ ಸಾಕ್ಬೇಕಂತ ಯಾಕೆ ಅನಿಸ್ತೆ?
ಇದು ಬಾತ್ಗೋಳಿ ಯಾಕೆ ಅನಿಸ್ತು ಅಂದ್ರೆ ಅಲ್ಲಿ ಇಲ್ಲಿ ಸಾಕೋದ್ ನೋಡಿದ್ನಿ ಸರ.
ಹಾಂ ರೀ.
ಆಮೇಲೆ ತತ್ತಿ ಇವು ಯಾವಾಗ ಬೇಕು ಅವು ತತ್ತಿ ತಿಂತಾರಲ್ಲ ಸರ, ಇವು ಇಂಜೆಕ್ಷನ್ ಅವು ಇವು.
ಹಾಂ ಹಾಂ ರೀ. ಹಾಂ ರೀ.
ಆಮೇಲೆ ನಮಗೂ ಉಪಯೋಗ ಆಗಲಿ, ಜನರಿಗೆ ನೋಡ್ಬೇಕು, ಸೇಲ್ ಮಾಡ್ಬೇಕು, ತತ್ತಿದು ಏನಾರ ಮಾಡ್ಬೇಕು ಅಂತಂದು ಇದು ಕಾಕಿ ಕೆಂಬಲ್ ಅಂತ ತರ್ಸೀನಿ ಸರ.
ಯಾವ್ದು ರೀ ಇದು?
ಕಾಕಿ ಕೆಂಬಲ್ ಅಂತಂದು ಇದು ಕಾಕಿ ಕೆಂಬಲ್.
ಕಾಕಿ ಕೆಂಬಲ್, ಕಾಕಿ ಕೆಂಬಲ್ಲ.
ಹಾ, ಇದು ಬರೇ ಮಟ್ಟಿಗೋಸ್ಕರ ಬರುತ್ತೆ ಸರ್. ಇನ್ನೊಂದು ವೈಟ್ ಐತಿ ನಂದು, ಇನ್ನು ಮರಿ ಐತೆ ಅದು ಅಲ್ಲಿ ಸೆಡ್ಡಿಂಗ್ ಕಡೆ ಐತಿ ಸರ್.
ಹಾಂ ಹಾಂ.
ಅದು ಒಂದು ಇಪ್ಪತ್ತು ಮರಿ ಐತಿ ಸರ್.
ಅದೇ ಯಾವ್ದು ರೀ?
ಅದು ವೈಟ್, ಅದು ವೈಟ್ ಡಕ್ ಅಂತ ಬಾತ್ಗೋಳಿ ಅಂತಾರಲ್ರಿ, ವೈಟ್ ಡಕ್.
ಅದು ವೈಟ್ ಡಕ್ ರೀ.
ಅದು ಚಿಕನ್ ಪರ್ಪಸ್ ಇದು ಸರ್. ಅದು ಇದು ಮೊಟ್ಟೆ ಪರ್ಪಸ್ ಇದು, ಬರೇ ಬರೇ ಮೊಟ್ಟೆ ರೀ ಇದು.
ಹಾಂ, ಇದು ರೀ? ಇದು ಮೊಟ್ಟೆ ರೀ ಬರೇ?
ಇದು ವೇಟ್ ಬರಲ್ಲ ಸರ್, ವೇಟ್ ಒಂದ್ ಕೆಜಿ ಬರ್ತಾ.
ಹ್ಞೂ.
ಅದು ನಲವತ್ತೈದು ದಿವಸದಾಗ ಮೂರ್ ಕೆಜಿ ಬರುತ್ತೆ ಸರ್ ವೈಟ್.
ಅದು ನಲ್ವತ್ತೈದು ದಿವ್ಸಕ್ಕೆ ಮೂರು ಕೆ ಜಿ ಬರುತ್ತೆ.
ಮೂರ್ ಇದು ಒಂದ ಒಂದೂವರೆ ಒಂದ್ ಕೆಜಿ, ಒಂದ್ ಕಾ ಒಂದ್ ಕೆ ಜಿ ಪಾವ್ ಕೆಜಿ ಅಷ್ಟೇ ಬರುತ್ತೆ ಸರ್ ಇದು.
ಇದು ರೀ? ಒಂದು ಕೆ ಜಿ ಪಾವು ಕೆ ಜಿ ಬರುತ್ತೆ.
ಅಷ್ಟೇ ಬರುತ್ತೆ ಸರ್ ಇದು. ವೇಟ್ ಬರಲ್ಲ ಇದು.
ವೇಟ್ ಬರಾಗಿಲ್ಲ ರೀ.
ಇದು ಮುನ್ನೂರ ಅರವತ್ತು ತತ್ತಿ ಕೊಡುತ್ತೆ ಸರ್ ಇದು ಒಂದು ವರ್ಷದಲ್ಲಿ.
ಒಂದು ವರ್ಷಕ್ಕೆ ಅಂದ್ರೆ ದಿನ ಒಂದು ತತ್ತಿ ಇಟ್ಬಿಡುತ್ತೆ.
ದಿನ ಒಂದ್ ತತ್ತಿ ಕೊಡ್ತೀರಿ.
ಹಾಂ ಹಾಂ.
ಫುಡ್ ನಾವು ಮೇಂಟೈನ್ ಮಾಡೋ ಸಿಸ್ಟಮಲ್ಲಿ ದಿನ ಒಂದ್ ತತ್ತಿ ಕೊಡ್ತೀರಿ ಇದು.
ಹಾಂ ಹಾಂ ರೀ.
ಆಮೇಲೆ ಮರಿ ಮಾಡ್ಸಲ್ರಿ ಇದು, ಮರಿ ಮಾಡ್ಸಲ್ರಿ ಇದು ಯಾವ್ದು
ಮರಿ ಮಾಡ್ಸಲ್ಲ ರೀ. ಇದು ಬರೇ ಆ ಆ ತತ್ತಿನ ಬೇರೆ ಕೋಳಿಗೆ ಇಟ್ಟರೆ ಮಾಡ್ಬೋದಾ?
ಮಾಡ್ಬೋದ್ರಿ. ಆಮೇಲೆ ಇಂಕ್ಯುಬೇಟರ್ಗೆ ಇಟ್ಟು ಮಾಡ್ಬೇಕ್ರಿ ಮಾಡ್ಬೇಕಂದ್ರ.
ಹಾಂ ಹಾಂ ರೀ.
ಈಗ ಇನ್ನು ನಾವು ಟ್ರೈಲ್ ಮಾಡ್ಬೇಕಂತ ನಾ ತತ್ತಿ ತಂದೀನಿ. ಆಮೇಲೆ ತತ್ತಿ ಸೇಲ್ ಮಾಡಿ ಮಾರ್ಕೆಟ್ ಕುಂದ್ರಸ್ಬೇಕಂತ ಏನ ಟ್ರೈ ಮಾಡೀನಿ ರೀ.
ಹಾಂ ಹಾಂ ರೀ.
ಒಂದ್ ಏಳ್ನೂರು ಇವು ಮಡ್ರಾಸಿಂದ ತರ್ಸೀನಿ ಸರ್ ಇವನ್ನ.
ಹ್ಞೂ ರೀ.
ಮಡ್ರಾಸಿಂದ ನಂಬರ್ ತಗೊಂಡ ಅವರಿಂದ ಇಲ್ಲಿ ಮಡ್ರಾಸಿಂದ ತರ್ಸೀನಿ ರೀ ಇದನ್ನ.
ಮಡ್ರಾಸಿಂದ ತರ್ಸಿರಿ? ಹೆಂಗೆ ತರ್ಸಿದ್ರಿ?
ಬುಕ್ ಮಾಡಿ ಸರ್, ಅವ್ರಿಗೆ ಒಂದು ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವ್ರಿಗೆ ಬುಕ್ ಮಾಡಿ ಅಮೌಂಟ್ ಹಾಕಿ ಕೊಪ್ಪಳಕ್ಕೆ ತರಕ್ಕೆ ಹೇಳಿದ್ರಿ.
ಹ್ಞೂ ರೀ.
ಹಗರಿ ಬೊಮ್ಮನಹಳ್ಳಿ ತರ್ತನ ಅಂದ್ರೆ ಹಿಂದೆರಡು ಕೊಪ್ಪಳಕ್ಕೆ ತೊಗೊಂಬರ್ತನ, ಕೊಪ್ಪಳಕ್ಕೆ ತಂದು ಕೊಟ್ರು ಅವರು.
ಹ್ಞೂ ರೀ.
ಅಲ್ಲಿಗೆ ಹೋಗಿ ಟಾಟಾ ಏಸಿಯಾಗ ತೊಗೊಂಬಂದು ನೋಡ್ರಿ ಸರ್ ಇವನ್ನ ತೊಗೊಂಬಂದೀನಿ.
ಟಾಟಾ ಏಸಿ ಹೋಗಿ ತೊಗೊಂಬಂದ್ರಿ.
ಇಲ್ಲಿ ಫುಡ್ಡು ಭಾಳ ಹೊಂಟದ ಸರ್. ಈಗ ಎಲ್ಲ ಯಾವತ್ತು ಕೇಳಿದ್ರೆ ನಲವತ್ತು
ಹ್ಞೂ ಅಣ್ಣಾರ, ಏನು ವಿಶೇಷ ರೀ ಒಟ್ಟು ನಿಮ್ಮ ತಳಿ ಬಗ್ಗೆ?
ಅದ ತತ್ತಿ ಸೇಲ್ ಮಾಡ್ಬೇಕಂತ ಮಾಡೀನಿ ಸರ್. ಇಲ್ಲಿ ತತ್ತಿದು ಇಲ್ಲಿ ಈ ಕಡೆ ನಮ್ಮ ಕಡೆ ಅಲ್ಲಿ ತಮಿಳ್ನಾಡು ಗಿಮಿಳ್ನಾಡು ಇದ ತತ್ತಿ ಇದ ಕೋಳಿ ಜಾಸ್ತಿ ತಿಂತಾರೆ ಸರ್ ಅಲ್ಲಿ.
ಹಾಂ ಹಾಂ ರೀ.
ನಮ್ಮ ಕಡೆನೇ ಇದು ಯಾಕೆ ತತ್ತಿ ಸೇಲ್ ಆಗಲ್ಲ ನೋಡ್ಬೇಕು, ಟ್ರೈ ಮಾಡ್ಬೇಕು ಅಂತಂದು ಒಂದ್ ಎರಡು ಮೂರು ಅಂಗಡಿಯವ್ರಿಗೆ ಕೇಳ್ಕೊಂಡ್ ನಮ್ಮ ದೋಸ್ತರೊಳಗ ಫ್ರೆಂಡ್ಶಿಪ್ನೊಳಗ ಹಂಗಾಗಿ ಒಂದ್ ಏಳ್ನೂರು ತಂದೀನಿ ಸರ್.
ಹ್ಞೂ ಹ್ಞೂ ಎರಡ್ನೂರು ತತ್ತಿನ?
ಏಳ್ನೂರು ಕೋಳಿ ತಂದೀನಿ ರೀ.
ಎರಡ್ನೂರು ಕೋಳಿ ತಂದ್ಯಾರ? ಹಾಂ
ಹಾಂ, ಅವು ಒಂದು ವೈಟ್ ಒಂದು ಏಳ್ನೂರ ಒಟ್ಟ ಟೋಟಲ್ ಒಂದು ಏಳ್ನೂರ ಇಪ್ಪತ್ತು ಅದಾವು, ಜವಾರಿ ಒಂದು ಎಂಬತ್ತು ಅದಾವು, ಒಟ್ಟ ಒಂದು ಮುನ್ನೂರು ಅದಾವ ಸರ್ ಈಗ ನನ್ನ ಹತ್ರ.
ಹ್ಞೂ ರೀ. ಮುನ್ನೂರು ಅದಾರ ಈಗ ಎಲ್ಲ ಸೇರಿಸಿ ಜವಾರಿ, ಈ ಬಾತ್ಕೋಳಿ, ಈ ಬಾತ್ಕೋಳಿ ಎರಡು ತಳಿ.
ಮುನ್ನೂರು ಅದಾವ ಸರ್ ಎಲ್ಲ ಸೇರಿ. ಎರಡು ತಳಿ ತಂದೀನಿ ಸರ್, ಮುನ್ನೂರು ಅದಾವ ಸರ್.
ಹ್ಞೂ ಹ್ಞೂ ರೀ.
ಅದ ತತ್ತಿ ಕೇಳಿನಲ್ರಿ, ಕೇಳಿ ಮತ್ತು ಮಾರ್ಕೆಟ್ ಮಾಡ್ಬೇಕು, ತತ್ತಿದ ಏನಾರ ಮಾರ್ಕೆಟ್ ಕುಂತ್ರ ಮುಂದುವರಿಬೇಕಂತ ಮಾಡೀನಿ ಸರ್.
ಹ್ಞೂ ರೀ.
ಇಲ್ಲಾಂದ್ರೆ ಮತ್ತೆ ನೋಡೋದು ಸರ್.
ಹ್ಞೂ ಹ್ಞೂ
ಈಗ ಫುಡ್ ಒಂದು ಭಾಳ ಹೊಂಟತ್ತಲ್ಲ ಸರ್.
ಫುಡ್ ಭಾಳ ಹೊಂಟೈತಿ ಅಂತ ಏನಪ್ಪ ಭಾಳ ರೀ?
ಇದು ಯಾವ್ದು ಕಮ್ಮಿ ಇಲ್ಲ ಸರ್. ಸಜ್ಜಿ ನಲ್ವತ್ತು ರೂಪಾಯಿ ಕೆ ಜಿ ಐತಿ, ಮೆಕ್ಕೆಜೋಳ ಮೂವತ್ತು ರೂಪಾಯಿ ಐತಿ.
ಹ್ಞೂ ರೀ. ಹ್ಞೂ ರೀ.
ಆಮೇಲೆ ಎಲ್ಲ ಮಿಕ್ಸ್ ಎಡ್ ಇದ್ದಿದ್ದ ಕಾಳು ಮಿಕ್ಸ್ ಕಾಳು ತಳಗ್ ಬಿದ್ದಿದ್ದ ನಲ್ವತ್ತು ರೂಪಾಯಿ ಕೆ ಜಿ ಕೊಡಕತ್ತಾರ ಸರ್.
ಹ್ಞೂ ರೀ.
ಹಂಗಾಗಿ ಎಲ್ಲ ರೇಟ್ ಜಾಸ್ತಿ ಐತಿ, ಅದು ವರ್ಕೌಟ್ ಆಗೋಲ್ಲ ಸರ್. ಫುಡ್ ಹಾಕಿ ಮೇಂಟೈನ್ ಮಾಡಕ್ ಆಗೋಲ್ದು.
ಹ್ಞೂ ರೀ.
ಭಾಳ ಒಂದು ಮೂವತ್ತು ಕೆ ಜಿ ಫುಡ್ ಹೊಂಟತಿ ಈಗ. ಇನ್ನು ಏಳ್ನೂರಕ್ಕೆ ಅಂದ್ರೆ
ಎರಡ್ನೂರಕ್ಕೆ ಈ ಎರಡ್ನೂರು ಬಾತ್ಕೋಳಿಗೆ ಮೂವತ್ತು ಕೆ ಜಿ ಫುಡ್ ಬೆಳಗ್ಗೆ ಸಾಯಂಕಾಲ ಒತ್ತ ಹಿಡ್ಕೊಂಡ್ರೆ.
ಮೂವತ್ತು ಕೆ ಜಿ ಹೊಂಟತ್ ಸರ್, ಮೂವತ್ತು ಮೂವತ್ತೈದು ಕೆ ಜಿ. ಹ್ಞೂ ಸರ್, ಬೆಳಗ್ಗೆ ಸಾಯಂಕಾಲ ಅಂದ್ರೆ ಅದಕ್ಕೆ ಒಂದು ಹತ್ತು ಕೆ ಜಿ ಸೇವ್ ಆಗುತ್ತೆ ಅನ್ನೋದ್ರ ಸಲುವಾಗಿ ಹಿಂಗೆ ಈಗ ಮಳೆಗಾಲ ಒಂದು ಐತಿ, ಅಲ್ಲಲ್ಲೇ ನೀರು ಅದಾವಲ್ಲ ಸರ್.
ಹ್ಞೂ ಹ್ಞೂ ರೀ. ಹಾಂ, ಅಲ್ಲೆಲ್ಲ ನೀರಂದ್ರೆ ಎಲ್ರಿ?
ನೀರಿದ್ದಲ್ಲೇ ಈಗ ಕೃಷಿ ಹೊಂಡಿದ್ದಲ್ಲೇ, ಕೆರೆ ಇದ್ದಲ್ಲೇ, ಇಂತಲ್ಲೇ ಹಳ್ಳ ಇದ್ದಲ್ಲೇ ಹೊಂಟೀನಿ ಸರ್.
ಹ್ಞೂ ರೀ. ಅಲ್ರಿ, ಎಮ್ಮೆ ಎಲ್ಲ ಎತ್ತಲ್ಲ ಇವ್ನ ಹೊಡ್ಕೊಂಡು ಮೇಸಕ್ಕೆ?
ಇವು ಹುಳ ಉಪ್ಪಡಿ ತಿಂತದ ಸರ್ ಇದು ಹುಳ.
ಓ, ಹುಳ ತಿನ್ನತ್ರಿ.
ಈ ಸಣ್ಣ ಏಡಿ, ಸಣ್ಣ ಮೀನ, ಆಮೇಲೆ ಅದು ಗಡಿಗೆ ಮೀನು ಅಂತ ಹುಳ ಬರ್ತಲ್ರಿ ನೀರೊಳಗೆ ಬಿದ್ದಿರೋದು, ಅದೆಲ್ಲ ಹುಳ ಉಪ್ಪಡಿ ತಿಂತದ ಸರ್ ಅದು.
ಹ್ಞೂ ಹ್ಞೂ ರೀ. ಹ್ಞೂ ರೀ.
ಅದ್ರದ್ದು ಮೇನ್ ಫುಡ್ ಅದ ಸರ್. ನಾವು ಇದು ಹಾಕೋದು ಸುಮ್ಮನೆ ನಮ್ಮ ಇದಕ್ಕೆ ಫುಡ್ ಹಾಕೋದು ಅದು.
ಹ್ಞೂ ಹ್ಞೂ ಇದನ್ನ ಈ ಥರ ಮೇಯ್ಸ್ಕೊಂಡು ವಾಪಸ್ ನಿಮ್ಮ ಜಾಗಕ್ಕೆ ಹೊಡ್ಕೊಂಡು ಹೋಕ್ಕೀರಿ.
ಹ್ಞೂ, ವಾಪಸ್ ನಮ್ಮ ಜಾಗಕ್ಕೆ ಹೋಗ್ತೀನಿ ಸರ್.
ನೋಡ್ರಿ ಸ್ನೇಹಿತರೆ, ಒಂದು ಯಾವಾಗಲೂ ಒಂದು ವಿಶೇಷ ವಿಶೇಷ ಇದ್ದೇ ಇರುತ್ತಂತ ನಾ ಹೇಳ್ತೀನಿ ರೀ. ಏನಂದ್ರೆ ಹೊರಗಿನ ಫುಡ್ ನಾವು ಕೊಡ್ಬೇಕಂದ್ರೆ ಸಜ್ಜಿ ಜೋಳದ್ದು ಯಾವುದೋ ಒಂದು ಅದು ಅದಕ್ಕಾಗಿ ತಯಾರಾದ ಒಂದು ಫುಡ್ ಕೊಡ್ಬೇಕಂದ್ರೆ ಸುಮಾರು ನಮಗೆ ಕಾಸ್ಟ್ಲಿ ಆಗುತ್ತೆ. ಅದು ಬೇಡ ಬೇಡ ಅಂತೇಳಿ ರೈತರು ಎಲ್ಲೆಲ್ಲೇ ಕೃಷಿ ಹೊಂಡ ಮಾಡ್ಯಾರ, ಈ ಮಳೆ ಬಂದ ನೀರು ಸಂಗ್ರಹಣಾ ಜಾಗಕ್ಕೆ ಇವನ್ನೆಲ್ಲ ಹೊಡ್ಕೊಂಡೋಗಿ, ಅಂದ್ರೆ ಎತ್ತು ಎಮ್ಮೆ ಆಕಳ ನಾವು ಹೆಂಗೆ ಹೊರಗಡೆ ಮೇಯ್ಸಕ್ಕೆ ಹೋಕ್ಕಿವಿ ಅದ್ರಂಗೆ ಈ ಥರ ಹೊಡ್ಕೊಂಡು ಬಂದು ಅವರು ಸುಮಾರು ಎರಡ್ನೂರು ಬಾತುಕೋಳಿನ ಅವರು ಸಾಕಾಣಿಕೆ ಮಾಡ್ತಾರ. ಮತ್ತು ಎಷ್ಟು ಒಂದು ಹತ್ತು ಕೆ ಜಿ ಫುಡ್ ನಮಗೆ ಸೇವ್ ಆಗುತ್ತಾ ಅನ್ನೋ ಒಂದು ಉದ್ದೇಶಕ್ಕೆ ಮತ್ತು ಅವ್ರ ಜೊತೆಗೆ ಇನ್ನೂ ಮಾತಾಡ್ಕೊಂತ ಹೋಗೋಣ. ಇದನ್ನ ಅಲ್ರಿ, ನನಗೆ ಇದು ವಿಶೇಷ ಅನಿಸ್ತು, ನಮ್ಮ ಭಾಗದಾಗ ಎಲ್ಲಾರ ಮಾಡ್ಯಾರ?
ಇಲ್ರಿ ಸರ್, ನಾನಾ ಫಸ್ಟ್ ಮಾಡಿರೋದು. ಈಗ ನಮ್ಮ ಭಾಗನಾಗ ಮಾಡಿಲ್ಲ.
ನೀವ ಫಸ್ಟ್ ಮಾಡಿರೋದು?
ನಾನು ಅಲ್ಲೆಲ್ಲ ಹೊರಗಡೆ ಅಡ್ಡಾಡಿಲ್ಲ ಸರ್. ಗಂಗಾವತಿ ಗಿಂಗಾವತಿ ಅವರೆಲ್ಲ ಬಂದು ಆ ಮಾ ಇದ್ರ ಆಂಧ್ರದವ್ರು ಬಂದು ಟೆಂಡರ್ ಹಿಡ್ಕೊಂಡು ಗದ್ದಿ ಗದ್ದಿ ಮೇಯ್ಸ್ತಾರೆ ಸರ್ ಅವರು.
ಹ್ಞೂ ಹ್ಞೂ ರೀ.
ಅದಕ್ಕೆ ಅವ್ರು ಭಾಳ ತಂದಿರ್ತಾರೆ, ಹತ್ತು ಹತ್ತು ಸಾವಿರ ಇರ್ತಾವೆ ಸರ್. ವ್ಯಾನ್ ಇರ್ತಾ, ಆಮೇಲೆ ಮೊಟ್ಟೆ ಎಲ್ಲ ತಮಿಳ್ನಾಡಿಗೆ ಕಳಿಸ್ತಾರೆ ಅವರು, ಅಲ್ಲಿ ಕಾಂಟ್ಯಾಕ್ಟ್ ಇರ್ತಾವ ಅವ್ರದ್ದು.
ಹ್ಞೂ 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 ರೀ.
ಈಗ ನಮ್ದು ಏನೂ ಇಲ್ಲಲ್ಲ, ಹೊಸ್ದಾಗಿ ಇಲ್ಲಿ ನೋಡ್ಬೇಕು, ಡೆವಲಪ್ ಮಾಡ್ಬೇಕು ಅಂತಂದು ಈ ಥರ ಮಾಡಕತ್ತೀವಿ ಸರ್. ಈಗ ಸೇಲ್ ಮಾಡಿ ಮಾರ್ಕೆಟ್ ಇಲ್ಲೇ ಮಾಡಿ ನೋಡ್ಬೇಕು ಸರ್.
ಹಾಂ ಹಾಂ ಅಂದ್ರೆ ಇದನ್ನೆಲ್ಲ ಮಾರ್ಕೆಟ್ ತತ್ತಿ ಮಾರ್ಕೆಟ್ ಎಲ್ಲ
ಈಗ ಇಷ್ಟಕ್ಕೆಲ್ಲ ಅಲ್ಲಿಗೆ ಮಾರ್ಕೆಟ್ ಮಾಡಕ್ ಆಗಲ್ಲ ಸರ್. ಭಾಳ ಆದ್ರೆ ಸಾವಿರ ಗಟ್ಟಲೆ ಆದ್ರೆ ಮಾರ್ಕೆಟ್ ಮಾಡ್ಬೋದು ಸರ್ ಅಲ್ಲಿಗೆ ಲಿಂಕ್ ಇಟ್ಕೊಂಡು ಅವ್ರ ಕೂಟ ಕಾಂಟ್ಯಾಕ್ಟ್ ರೀ.
ಹ್ಞೂ ಹ್ಞೂ ರೀ. ಹ್ಞೂ ರೀ.
ಆದ್ರೆ ಈಗ ಸ್ವಲ್ಪ ಸ್ವಲ್ಪ ಮಾಡಕ್ ಆಗಲ್ಲ ಸರ್.
ಸ್ವಲ್ಪ ಅಂದ್ರೆ ನೀವು ಎರಡು ನೂರು ಕೋಳಿ ಅದಾವಲ್ರಿ.
ಏಳ್ನೂರು ಅಂದ್ರೆ ಆಗಲ್ಲ ಸರ್. ಹತ್ತು ಸಾವಿರ, ಮೂರ್ ಸಾವಿರ, ಏಳು ಸಾವಿರ ಹಿಂಗ್ ಇರ್ಬೇಕು. ತತ್ತಿ ಎರಡ್ ಮೂರ್ ದಿನದಾಗ ಒಂದ್ ಲೋಡ್ ತತ್ತಿ ಹೊಂಡ್ಬೇಕು ಸರ್. ಅಂದ್ ಆಗ್ಬೇಕ ಅಂದ್ರ ಅದು ಮಾರ್ಕೆಟ್ ಮಾಡಕ್ ಅಲ್ಲಿ ತಮಿಳ್ನಾಡಿಗೆ ನಡೀತೈತಿ ಸರ್ ಅದು.
ಒಂದು ಲೋಡ್ ತತ್ತಿ ಹೊಂಡ್ಬೇಕ್ರಿ. ಹ್ಞೂ ಹ್ಞೂ ಹ್ಞೂ.
ಈಗ ಸ್ವಲ್ಪ ರಜಾ ಇದ್ರೆ ಮಾರ್ಕೆಟ್ ಮಾಡಕ್ ಆಗಲ್ಲ ಸರ್, ಆಗಲ್ಲ.
ಮಾರ್ಕೆಟ್ ಮಾಡೋಕ್ಕಾಗಲ್ಲ ರೀ. ಈ
ಅದಕ್ಕೆ ಈಗ ಒಂದ್ ಸ್ವಲ್ಪ ಲಾಸ್ ಆಗಲಿ ಲಾಭ ಆಗಲಿ ಒಂದ್ ರೂಪಾಯಿ ಹೆಚ್ಚು ಕಮ್ಮಿ ಇಲ್ಲೇ ಕೊಟ್ಟು ನೋಡ್ಬೇಕಂತ.
ಹ್ಞೂ
ಒಳ್ಳೆ ತತ್ತಿನ ಆಗುತ್ತ ಬೇಕಂದ್ರ ಒಳ್ಳೆ ತಿಂತಾರಲ್ಲ ಸರ್.
ಹ್ಞೂ ರೀ.
ಇದಕ್ಕೇನು ಇಂಜೆಕ್ಷನ್ ಔಷಧ ಅದು ಇದು ಏನೇ ಇಲ್ಲ ಅದ್ರದ್ದು, ಏನೇ ಏನೇ ಮೇಂಟೆನ್ಸ್ ಇಲ್ರಿ.
ಏನು ಔಷಧಿ ಇಲ್ಲ, ಇಂಜೆಕ್ಷನ್ ಇಲ್ಲ ರೀ.
ಇದು ತಿನ್ನೋದ ಮೇನ್ ಹುಳ ಉಪ್ಪಡಿ.
ಹ್ಞೂ ಹ್ಞೂ. ಬರೀ ಹುಳ ಹಪ್ಪಡಿ ತಿನ್ನತ್ತೆ ರೀ.
ಹ್ಞೂ ಹುಳ ಉಪ್ಪಡಿ ತಿನ್ನೋದು. ನಾವ್ ಅಲ್ಲಿ ಹಾಕಿದ್ರೆ ಈಗ ಸಜ್ಜಿ ಮೆಕ್ಕೆಜೋಳ ಇದನ್ನ ತಿನ್ನುತ್ತ.
ಇದು ಮಾಂಸಕ್ಕೆ ಕೊಡ್ಬೋದಾ?
ಮಾಂಸಕ್ಕೆ ಇದು ಕೊಡಕ್ ಆಗಲ್ರಿ, ಅದು ವೈಟ್ ಕೊಡಕ್ ಆಗತ್ರಿ.
ಹ್ಞೂ, ಇದು ಯಾಕೆ ಕೊಡೋಕ್ಕಾಗಲ್ಲ ರೀ?
ಅಂದ್ರೆ ವೇಟ್ಗೆ ಏನ್ ಬರಲ್ರಿ, ಮಾಂಸ ವೇಟ್ ಬರಲ್ಲ. ಇದು ಮೊಟ್ಟೆ ಪರ್ಪಸ್ ಮೊಟ್ಟೆ ಇದು.
ಹಾಂ, ತೂಕ ಇರಲ್ಲ. ಇದು ಬರೇ ಮೊಟ್ಟೆ. ಇದು ಎಷ್ಟು ವರ್ಷದವರೆಗೆ ಮೊಟ್ಟೆ ಕೊಡ್ಬೋದು? ಅಂದ್ರೆ ಒಂದು ವರ್ಷ ರೀ.
ಒಂದ್ ವರ್ಷ ಕೊಡ್ತೀರಿ ಇದು, ಒಂದ್ ವರ್ಷ ಕೊಡ್ತೀರಿ ಇದು.
ಅಲ್ಲ ರೀ, ನಾ ಹೇಳೋದಂದ್ರ ಇದು ಎಷ್ಟು ದಿನದ ಇದಾಗಿಂದ?
ಈಗ ಸರ ಇದು ನಾನು ಅದು ವೈಟ್ ತಂದಿನಲ್ರಿ, ಅದು ಹತ್ತು ದಿನ ಮರಿ ತಂದಿನಿ.
ಹ್ಞೂ
ಅದು ನಾಲ್ಕೂವರೆ ತಿಂಗಳು ಬೇಕ್ರಿ ಮೊಟ್ಟೆ ಹಾಕಾಕ.
ಹ್ಞೂ ರೀ.
ಇದು ದೊಡ್ಡ ತಂದಿನಿ ಸ್ವಲ್ಪ, ಇದು ಆರ್ನೂರ ಐವತ್ತು ರೂಪಾಯಿ ಜೊತೆ ತರ್ಸೀನಿ ರೀ.
ಹ್ಞೂ ರೀ.
ದೊಡ್ಡ ತರ್ಸೀನಿ, ಎರಡೂವರೆ ತಿಂಗಳು ತರ್ಸೀನಿ.
ಹ್ಞೂ ರೀ.
ಈಗ ನಲವತ್ತೈದು ದಿನ ಟೈಮಿಂಗ್ ಕೊಟ್ಟಾನ ಆತ ನನಗೆ.
ಹ್ಞೂ ರೀ.
ನಲವತ್ತೈದು ದಿನ ಮೊಟ್ಟೆ ಇಡ್ತ ಅಂತ ಟೈಮಿಂಗ್ ಕೊಟ್ಟಾನ.
ಹ್ಞೂ ರೀ.
ಅಂದ್ರೆ ಅಲ್ಲಿಗೆ ನಾಲ್ಕೂವರೆ ತಿಂಗಳ ಆಗತ್ತೆ ಸರ್ ಇದು.
ಅಲ್ರಿ, ಇದಕ್ಕೆ ಗಂಡಿಂದ ಏನು ಇದಿಲ್ಲ?
ಆ ಗಂಡ ಅದಾವ ಸರ್ ಅದ್ರಾಗ.
ಹಾಂ, ಅದ್ರ ಬೇರೆ ಗಂಡು ಅದಾವ.
ಗಂಡ ಆ ಗಂಡ ಅದಾವ್ರಿ ಇದ್ರಾಗ.
ಹ್ಞೂ ರೀ.
ಒಂದ್ ನೂರ ಅರವತ್ತು ಹೆಣ್ಣು ಅದಾವ್ರಿ, ಆ ನಲವತ್ತು ಗಂಡ ಅದಾವ್ರಿ ಅದ್ರಾಗ.
ಹ್ಞೂ ರೀ. ಗಂಡು ಅದಾವ ರೀ.
ಗಂಡ ಅದಾವ್ರಿ.
ಹ್ಞೂ ಹ್ಞೂ ಹ್ಞೂ.
ಅವು ನಾಲ್ಕಕ್ಕೆ ಒಂದ್ ಬಿಡ್ಬೇಕಂತಂದ್ ಲೆಕ್ಕ ಮಾಡಿದ್ರು. ಇಲ್ಲ ನಡೀತದ ಅಂತಂದು ಅಲ್ಲಿ ಇನ್ನೊಬ್ರು ಒಂದ್ ಇಸ್ ಕೇಳಿದ್ರಲ್ಲ, ಅವ್ರಿಗೆ ನನ್ಗ ಸೇರಿ ಒಂದ್ ಐದ್ನೂರ್ ಹಾಕ್ಯಂಬಂದಿದ್ರು ಅವ್ರು.
ಹ್ಞೂ ರೀ.
ಇಬ್ರು ಕೂಡಿ ಬುಕ್ ಮಾಡಿದಕ್ಕ.
ಹ್ಞೂ ರೀ. ಹ್ಞೂ ರೀ.
ಅದಕ್ಕೆ ನಲವತ್ತು ಗಂಡು ಒಂದ್ ನೂರ ಅರವತ್ತು ಹೆಣ್ಣು ಅದಾವ್ರಿ.
ನಲ್ವತ್ತು ಗಂಡು ಅದಾವ ರೀ, ನೂರ ಅರವತ್ತು ಹೆಣ್ಣು ಅದಾವ ರೀ.
ಗಂಡ ಅದಾವ್ರಿ, ಹೆಣ್ಣು ಅದಾವ್ರಿ.
ಇವಿಷ್ಟ್ರಾಗ ರೀ?
ಇಷ್ಟ್ರಾಗ ರೀ ಏಳ್ನೂರು ಅದಾವ್ರಿ, ಏಳ್ನೂರು ಅದಾವ್ರಿ.
ಇವಿಷ್ಟು ಸೇರಿಸಿ ಎರಡು ನೂರು ಅದಾವ ರೀ. ಎರಡು ನೂರು ಅಂದ್ರೆ ಹ್ಞೂ ರೀ. ಈಗ ನಿಮ್ಗೆ ಒಂದು ಬಾತ್ಕೋಳಿಗೆ ಎಷ್ಟು ಬಿತ್ತು?
ಅಂದ್ರೆ ಜೊತೆಗೆ ಆರ್ನೂರ ಐವತ್ತು ಕೊಟ್ಟಿನಿ ಸರ್ ಈಗ.
ಅಂದ್ರೆ ಎರಡು ಇವಕ್ಕೆ ಎರಡು ಇದಕ್ಕೆ ರೀ
ಎರಡು ಇದಕ್ಕೆ ಮುನ್ನೂರ ಇಪ್ಪತ್ತೈದು ರೂಪಾಯಿಗೆ ಒಂದು ಬಿದ್ದಂಗೆ ಆಗುತ್ತೆ.
ಮುನ್ನೂರ ಇಪ್ಪತ್ತು ರೂಪಾಯ್ಗೆ ಒಂದು ರೀ.
ಮುನ್ನೂರ ಇಪ್ಪತ್ತೈದು ರೂಪಾಯಿ ಒಂದು ಒಂದು.
ಹ್ಞೂ, ಈ ಮೊಟ್ಟೆ ಹೆಂಗೆ ಮಾರಾಟ ಮಾಡ್ಬೋದು?
ಮೊಟ್ಟೆ ಈ ಫುಡ್ಡಿನ ನೋಡಿದ್ರ ಭಾಳ ಕಾಸ್ಟ್ಲಿ ಆಗತ್ತೆ ರೀ. ಅಲ್ಲಿ ತಮಿಳ್ನಾಡು ಜಾಸ್ತಿ ಐತಿ ರೇಟ್.
ಹ್ಞೂ ಹ್ಞೂ ರೀ.
ಇಲ್ಲೆಲ್ಲ ಈಗ ನಮ್ದು ಇದ್ರ ಕಲ್ಬಿ ಮೆಟ್ಟಿ ಕೊಡ್ತಾರ, ಅದು ಏನು ಇದು ಆಗಲ್ಲ, ಮರಿ ಆಗಲ್ಲ, ಏನಾಗಲ್ಲ, ಎಲ್ಲ ಇದ್ರ ಇಂಜೆಕ್ಷನ್ ಮೇಲೆ ಅದು ಮರಿ ಆಗಲ್ಲ, ಏನು ಯೂಸ್ ಆಗಲ್ಲ ರೀ.
ಹ್ಞೂ ಹ್ಞೂ ರೀ.
ಅದೆಲ್ಲ ಕೆಮಿಕಲ್ದು ಅದು.
ಹ್ಞೂ ರೀ.
ಏಳು ರೂಪಾಯಿ ನಡ್ಯಾಕತೈತೆ ಅದು.
ಏಳು ರೂಪಾಯಿ ಕೆ ಜಿ ರೀ ಒಂದು ಮೊಟ್ಟೆ ರೀ.
ಏಳು ರೂಪಾಯಿ ಒಂದು ಮೊಟ್ಟೆ ರೀ. ಒಂದು ಮೊಟ್ಟೆ ಏಳು ರೂಪಾಯಿ ನಡ್ಯಾಕತೈತಿ ಮಾರ್ಕೆಟ್ ರೇಟ್.
ಅಂದ್ರೆ ನೀವು ಕೋಳಿ ಮೊಟ್ಟೆಗಿಂತ ಕಡಿಮೆ ಆತಲ್ಲ ರೇಟ್?
ಮತ್ತೆ ಅದು ಫಾರ್ಮ್ ಬೈಲಾರ ಕಮ್ಮಿ ಐತಲ್ರಿ ರೇಟ್, ಅದು ಏಳು ರೂಪಾಯಿ ಐತಿ.
ಹ್ಞೂ ಹ್ಞೂ. ಅದು ಓ, ಅದೇ ರೇಟ್ ಕಡಿಮೆ ಇರೋದಕ್ಕೆ ಅದರಿಂದ
ಕಡಿಮೆ ಇರೋದಕ್ಕೆ ಇದನ್ನ ಈಗ ಅದಕ್ಕಿಂತ ಹೆಚ್ಚಿಗೆ ಕೊಡಕ್ ಹೋದ್ರ ನಾವು ತೊಗೊಳಲ್ಲ ಅಲ್ರಿ.
ಓ, ಆ ನಮ್ಮ ಕೋಳಿ ಮೊಟ್ಟೆ ಸಿಗುತ್ತೆ ಬಿಡಿ, ಇದು ಎದಕ್ಕೆ ಬೇಕು?
ಹಾ ಸಿಗತ್ ಬಿಡಿ ಇದು ಯಾಕ ಅದ್ರ ಜನ ಈಗ ಅದು ಒರಿಜಿನಲ್ ಯಾವ್ದು ಡೂಪ್ಲಿಕೇಟ್ ಯಾವ್ದು ಅದನ್ನ ನೋಡಲ್ಲ ಅಲ್ರಿ, ಅದನ್ನ ನೋಡಲ್ಲ ಈಗ.
ಡೂಪ್ಲಿಕೇಟ್. ಹ್ಞೂ. ಇಲ್ಲ, ಈಗ ನಿಮ್ಗೆ ಇಲ್ಲ ನನ್ನ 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 ಹತ್ರ ಬಾತ್ಕೋಳಿ ಮೊಟ್ಟೆನೇ ಮ ಸಿಗ್ತಾವು ಅಂತ ಹೇಳಿದ್ರೆ ನಿಮಗೆ ಸಿಗ್ಬೋದಲ್ಲ?
ಏನ್ ಸಿಗ್ಬೋದು ನೋಡ್ಬೇಕು ಸರ್, ಅದನ್ನ ನೋಡಕತ್ತೀನಿ, ಟ್ರೈ ಮಾಡ್ತೀನಿ ರೀ.
ಹ್ಞೂ.
ಕಮ್ಮಿ ಕಮ್ಮಿ ಅಂದ್ರೆ ಒಂದ್ ಹತ್ತು ರೂಪಾಯಿ ಒಂದರ ಹೋದ್ರ ಏನ್ರ ಮೈನಸ್ ಆಗ್ಬೋದು ಇದು ಫೀಲ್ಡಿಗೆ, ಅದಕ್ಕ ಇದಕ್ಕ.
ಹ್ಞೂ ಹ್ಞೂ ರೀ.
ಇಲ್ಲ ಅಂದ್ರೆ ಲಾಸ್ ಆಗತ್ತೆ ಸರ್, ನೋಡ್ಬೇಕು.
ಅಲ್ಲ, ಇದು ಏನಾರ ಕ್ರೇಜ್ ಇರ್ತಂತೆ ಪ್ರತಿಯೊಬ್ಬರಿಗೆ. ಏನೋ ಕುರಿ ಸಾಕಿದೆ, ಮೇಕೆ ಸಾಕಿದೆ, ಎತ್ತು ಸಾಕಿದೆ, ಆಡು ಸಾಕಿದೆ, ಆಮೇಲೆ ಕೋಣ ಸಾಕಿದೆ ಅಂತ. ಈಗ ನಿಮ್ಗೆ ಇದೊಂದು ಕ್ರೇಜ್ ಅಂತೀರ, ಏನೋ ವ- ಏನೋ ಪ್ರಯತ್ನ ಮಾಡ್ಬೇಕನ್ನೋದು ಒಂದು
ಪ್ರಯತ್ನ ಮಾಡ್ಬೇಕು ಸರ್, ಪ್ರಯತ್ನ ಮಾಡ್ಬೇಕಂತ ಹೊಸಾದ್ ಪ್ರಯತ್ನ ಮಾಡ್ಬೇಕಂತ ಮಾಡಕತ್ತೀವಿ ಸರ್. ಈ ಸಲ ಹೊಸಾದ್ ಮಾಡಿದ್ದ ಇಲ್ಲಿ ಮಾಡಿದ್ದ ಮಾಡಬಾರ್ದು ಅಂತ ಸರ್.
ಹ್ಮ್ ಹ್ಮ್. ಇಲ್ಲಿ ಮಾಡಿದ್ದು ಯಾರು ಮಾಡ್ಬಾರ್ದು.
ಇಲ್ಲಿ ಮಾಡಿದ್ ಮಾಡಬಾರ್ದು, ಒಂದ್ ಸ್ವಲ್ಪ ಹೊಸದ್ ಇರ್ಬೇಕು. ಅದ್ರಾಗ ಸ್ವಲ್ಪ ಹೊಲ ಐತಿ, ಸ್ವಲ್ಪ ಬೇರೆ ಏನ್ರ ಇರ್ಲಿ ಅಂತಂದ್ ಮಾಡಕ್ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ಜಿಗಳಿ ತಿನ್ನುತ್ತಾ, ಹುಲ್ಲು ತಿನ್ನುತ್ತಾ, ಆಮೇಲೆ ಇರ್ಬಿ ತಿನ್ನುತ್ರಿ, ಇಂಥದೆಲ್ಲ ತಿನ್ನುತ್ತಾ.
ಹ್ಞೂ ರೀ. ಹ್ಞೂ ರೀ. ಅಲ್ರಿ, ಈಗ ನೀವು ನಿಮ್ಮ ಮನೆ ಇರೋದು ಒಂದ್ ಕಿಲೋಮೀಟರ್ ದೂರ ಐತಿ, ಅಲ್ಲಿಂದ ಇಲ್ಲಿ ಹೊಡ್ಕೊಂಡ್ ಬಂದಿರಿ.
ಹ್ಞೂ ರೀ. ಹ್ಞೂ ರೀ.
ಈಗ ಅದು ಇವಕ್ಕ ಹೆಂಗ್ ಹೊಡ್ಕೊಂಡು ಎತ್ಕೊಂಡು ಹೋಗೋದಲ್ಲ, ಮತ್ತೆ ಹೆಂಗ್ ಹೊಡ್ಕೊಂಡು ಹೋಗಿರಿ?
ಏನ ಅಲ್ರಿ, ನಡ್ಕ ನಡ್ಸ್ಕೊಂಡ್ ಹೋಕ್ಕೇವ್ರಿ, ನಡ್ಸ್ಕೊಂಡ್ ನಡ್ಸ್ಕೊಂತ ಹೋಕ್ಕೇನ್ರಿ.
ನಡ್ಸ್ಕೊಂಡ್ ಹೋಗ್ತಾರ್ರಿ? ಹೆಂಗ್ ಹೋಗ್ತಾರ ಅವು ನಿಮ್ಮಿಂದ?
ಹೋಕಾವ್ರಿ, ಮುಂದ್ ಮುಂದ್ ಹೊಡ್ಕೊಂಡ್ ಹೋಗ್ಬಿಟ್ರೆ, ಹಿಂದಿಂದ ಹೋಗ್ಬಿಟ್ರೆ ಸಾಕು, ಮುಂದ್ ಮುಂದ್ ಹೋಕಾರಿ.
ಮುಂದ್ ಮುಂದ್ ಬರ್ತಾರೆ. ಇವು ಮಾತು ಕಲ್ಸ್ಬಿಟ್ರಿ ನೀವು?
ಇಲ್ಲ, ಮುಂದ್ ಹೋಕಾರಿ, ಹಿಂದಿಂದ ಸ್ವಲ್ಪ ಹುಷ ಹುಷ ಅಂದ್ಬಿಟ್ರ.
ಇದೇನು ಫಸ್ಟ್ ಟೈಮ್ ಇವತ್ತು ಕೆರೆಗೆ ಬಂದಿದ್ದೆ ಅಂತೀರಲ್ಲ?
ಏ ಇಲ್ರಿ, ಆಲೆ ಡೈಲಿ ಅಡ್ಡಾಡಕತ್ತೀನ್ರಿ. ನಿನ್ನೆ ಊರ್ ತಕ್ ಹೋಗಿದ್ದಲ್ಲಿ, ಊರ್ ತಕ್ ದೊಡ್ಡ ಕೆರೆ ಐತಲ್ಲ, ಅಲ್ಲಿ ಹೋಗಿದ್ರಿ.
ಹ್ಮ್ ಹ್ಮ್. ಓ, ಅಲ್ಲಿ ನಡವ್ರ ಕೆರೆಗೆ ರೀ.
ಹ್ಞೂ, ನಡ ಊರ್ ಕೆರೆಗೆ.
ಹ್ಮ್.
ನಿನ್ನೆ ಅಲ್ಲಿ ಹೋಗಿ ಆರು ಗಂಟೆಗೆ ಬಂದೀನಿ ಸಾಯಂಕಾಲ.
ಹ್ಮ್ ಏನ್ ಎಷ್ಟು ಇದರಿಂದ ನಿಮ್ಗೆ ಎಷ್ಟು ಸೇವ್ ಆಗ್ಬೋದು?
ಏನು ಒಂದು ಹತ್ತು ಕೆಜಿ ಸೇವ್ ಆಗುತ್ತಂತ ಅಷ್ಟೇ ರೀ, ಮತ್ತೇನಿಲ್ಲ.
ಈಗ ಒಂದು ನೂ
ಸಾಯಂಕಾಲ ಬೆಳಗ್ಗೆ ಹಾಕೋದು ಹಾಕ್ತೀನಿ ರೀ, ಸೇಮ್ ಹಾಕ್ತೀನಿ ಫೀಡ್, ಮಧ್ಯಾಹ್ನ ಫೀಡ್ ತಪ್ಪಿಸ್ತೀನಿ ಇಷ್ಟ.
ಹ್ಞೂ ರೀ.
ಹಾಂ,
ತಪ್ಪಸಾಕ ಮಧ್ಯಾಹ್ನ ಫೀಡ್ ಓಪನ್ ಆಗಿ ತರಕತ್ತಾರೆ.
ಓಪನ್ ಆಗಿ ಇದ.
ಈಗ ಓಪನ್ ಈಗ ಓಪನ್ ಆಯ್ತಂದ್ರ ಏನಾರ ರೋಗ ರುಜಿನ?
ಏ ಅದೇನು ಸಂಬಂಧ ಇಲ್ರಿ, ಅದ್ರದ್ದು ಫುಡ್ಡ ಇದು ಅಲ್ರಿ ಇದ್ರದ್ದು.
ಹಾಂ ಹಾಂ
ಅದ್ರ ಫುಡ್ಡನ ಮೀನಾ ಏಡಿ ಅದ ಫುಡ್ ಅದ್ರದ್ದು.
ಹಾಂ ಹಾಂ ಹಾಂ.
ನಾವೀಗ ಸೇವ್ ಮಾಡಕ್ ಹೆಂಗ್ ಮಾಡಕತ್ತೀವಿ, ಇದು ಹೊಳೆ ಸೈಡ್ ಅಲ್ಲಿ ಏನ್ರ ಭಾಳ ಮೀನು ಮರಿ ಏಡಿ ಇದ್ದಲ್ಲಿ ಹೋದ್ನಂದ್ರ ಫುಡ್ ಏನ್ ಬೇಕಾಗಲ್ಲ ಸರ್, ಇದಕ್ಕೆ ಹಾಕೋದು ಬೇಕಾಗಲ್ರಿ.
ಹ್ಞೂ ರೀ. ಫುಡ್ ಏನು ಬೇಕಾಗಿಲ್ಲ.
ಈಗ ನಮ್ಮ ನಾಟಿ ಕೋಳಿ ಹೆಂಗ್ ಹೊರಗೆ ಹೊಡೆದ್ ಮೇಸ್ತೀವಿ ಹಂಗ್ ಹೊರಗೆ ಹೊಡೆದ್ ಮೇಸಿರ ಹತ್ತು ಗಂಟೆಯಿಂದ ಆರು ಗಂಟೆವರೆಗೆ ಮೇಸಿರ ಫುಡ್ ಹಾಕೋದೇನು ಅವಶ್ಯ ಇಲ್ಲ ಸರ್.
ಹ್ಞೂ ಹ್ಞೂ.
ಇದು ಹೊರಗೆ ಮುಟ್ಟ ಬೇಯಿಸ್ಬೇಕ್ರಿ ಇದನ್ನ.
ಅಂದ್ರೆ ನಾಟಿ ಕೋಳಿ ಹಂಗೆ ಹೊರಗೆ ಬಿಟ್ಟಂಗೆ ಬಿಟ್ಟು ಬಿಡೋಕ್ರೆ. ಹ್ಞೂ ಹ್ಞೂ.
ಆದ್ರೆ ಇದು ನಾಯಿ ನರಿ ಇದು ಬೆಕ್ಕು ಕಾಟ ಆಗತ್ತೆ ಸ್ವಲ್ಪ.
ಹ್ಞೂ.
ಸ್ವಲ್ಪ ಮುಂದೆ ನಿಂತ್ಕೊಂಡ್ ಮೇಯ್ಸ್ಬೇಕ್ರಿ, ಅವು ಹೋಗಲ್ಲ ಹಂಗ.
ಹ್ಞೂ.
ಸೀಗ್ರಿದ್ದಲ್ಲಿ ಹೋಗಲ್ರಿ, ನಾವು ಮುಂದೆ ಇದ್ರ ಅಲ್ಲೇ ಇರ್ತಾವ ಸ್ವಲ್ಪ.
ಹ್ಞೂ. ಹ್ಞೂ ರೀ.
ಸೀಗ್ರಿದ್ರ ಬೆದರ್ತಾವ್ರಿ ಅವು, ಏನ್ರ ಬಂದ್ರ ಬೆದರ್ತಾವು.
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಓಡಕ್ ಆಗಲ್ಲಲ್ರಿ, ನಾಯಿ ಬಂದ್ ಹಿಡಿಯೋ ಚಾನ್ಸಸ್ ಭಾಳ ಇರ್ತ.
ಹ್ಞೂ ಹ್ಞೂ ಹ್ಞೂ.
ಒಟ್ಟು ಮುಂದೆ ಇರ್ಬೇಕು, ಒಬ್ರು ಇದ್ರ ಮೇಯ್ಸ್ಬೇಕ್ರಿ.
ಒಬ್ರು ಯಾರು ನೀವು ಇದ್ರ ಅಂದ್ರೆ ನಿಮ್ಮ ದುಂಡಗೆ ಬರ್ತೈತ್ರಿ ಅದ.
ಹ್ಞೂ, ದುಂಡಿಗೆ ಬರುತ್ತೆ. ಈಗ ಎಲ್ಲಾರ ಅಲ್ಲಿ ಏನ್ರ ಬಂತ್ ಅನ್ಕರಿ, ಬೆದರಿ ನಮ್ಮ ಕಡೆನ ಬರ್ತಾವ, ಬೇರೆ ಕಡೆ ಹೋಗಲ್ಲ.
ಹ್ಞೂ ಹ್ಞೂ. ಓ.
ಹ್ಞೂ, ಎದ್ರಿ ಈ ಕಡೆ ಬಂದ್ಬಿಡ್ತಾವ ಹಿಂಗ್ರಿ.
ಹಾಂ. ಸ್ನೇಹಿತರೆ ನೋಡ್ರಿ, ಯಾವಾಗಲೂ ಒಬ್ಬೊಬ್ಬರಿಗೆ ಒಂದೊಂದು ಕ್ರೇಜ್ ಅಂತಾರೋ ಏನೋ ಒಂದು ಹುಚ್ಚು ಅಂತೀರೋ ಅಥವಾ ಒಂದು ಸಾಹಸ ಅಂತೀರೋ ನೋಡ್ರಿ. ನಮ್ಮ ಕೊಪ್ಪಳ ತಾಲೂಕಿನ ಬೆಳಗಟ್ಟಿ ಗ್ರಾಮದ ರೈತರು ಏನಂದ್ರಪ್ಪ, ಇವರೇನೋ ಆ, ಸಾಮಾನ್ಯ ರೈತರು ಅಂತ ಅನ್ಕೋಬೇಡ್ರಿ, ಅಸಾಮಾನ್ಯ ರೈತರು ಇವರು. ಈಗಾಗಲೇ ಸುಮಾರು ಕೋಣಗಳನ್ನು ಸಾಕಿ ವಿಶೇಷವಾದ ರೈತರು ಅಂತ ಅನ್ಸ್ಕೊಂಡ್ರ. ಆಮೇಲೆ ಸಹಜ ಕೃಷಿಯಲ್ಲೇ ಇವರು ಕೃಷಿ ಮಾಡ್ಕೊಂಡು ಹೊಂಟಾರ. ಈಗ ಬಾತ್ಕೋಳಿಗೆ ಸುಮಾರು ಎರಡ್ನೂರು ಬಾತ್ಕೋಳಿ ತಂದಾರ. ಅದರಲ್ಲಿ ನೂರೈವತ್ತಕ್ಕೂ ಹೆಚ್ಚು ಹೆಣ್ಣು ಬಾತ್ಕೋಳಿ, ಉಳಿದು ಗಂಡು ಬಾತ್ಕೋಳಿ. ಈ ಬಾತ್ಕೋಳಿ ಒಂದು ಬಾತ್ಕೋಳಿ ಒಂದು ಮೊಟ್ಟೆ ಇಟ್ಟರೆ ಏಳು ರೂಪಾಯಿಗೊಂದು, ಹಿಂಗೆ ಒಂದು ಸರ ಇಟ್ಟರೆ ಒಂದು ಒಂದು ನೂರ ಆರು ರೂಪಾಯ್ಗೆ ಒಂದು ತತ್ತಿ, ಏಳು ರೂಪಾಯ್ಗೆ ಒಂದು ತತ್ತಿ ಕೊಟ್ಟರು ಒಂದು ತತ್ತಿಗೆ ನೂರ ಏಳು ರೂಪಾಯಿ, ನೂರ ಎಂಟು ರೂಪಾಯಿ, ಆರು ರೂಪಾಯಿ ಆದ್ರೆ ಎಷ್ಟಾಗುತ್ತೆ ರೀ? ಕ ಇದು ಒಂಬೈನೂರು ಒಂದೇ ದಿನಕ್ಕೆ ಒಂಬೈನೂರ ಚಿಲ್ಲರೆ ಅಂದ್ರೆ ಒಂದು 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 ನೂರು ರೂಪಾಯಿ ಕಡಿಮೆ ಒಂಬೈ ಸಾವಿರ ರೂಪಾಯಿ ಅಂತ ಅಂತ ಹೇಳ್ತಾರೆ.
ಹಾಂ, ಸಾವಿರ ರೂಪಾಯಿ.
ಅಂದ್ರೆ ನೋಡ್ರಿ, ವರ್ಷ ಪೂರ್ತಿ ಇದು ಒನ್ ಟೈಮ್ ಅಲ್ರಿ, ವರ್ಷ ಪೂರ್ತಿ ಅವರು ಇವಾಗ ಸಾಕಾಣಿಕೆ ಸ್ಟಾರ್ಟ್ ಮಾಡ್ಯಾರ. ವರ್ಷ ಪೂರ್ತಿ ಅಂದ್ರೆ ಸುಮಾರು ಮುನ್ನೂರ ಅರವತ್ತು ದಿನಕ್ಕೆ
ಮುನ್ನೂರ ಅರವತ್ತು ದಿನ ಲೆಕ್ಕ ಸರ್ ಅದು.
ಒಂದೇ ಸಾವಿರ ರೂಪಾಯಿ ಹಿಡ್ಕೊಂಡ್ರು ಎಷ್ಟು ಆದಾಯ ಆಗ್ಬೋದು ರೀ?
ಮತ್ತು ಫುಡ್ ಐತಲ್ಲ ಸರ್, ಅದ್ರಾಗ ಖರ್ಚು ಐತಿ.
ಅದನ್ನೆಲ್ಲ ಸೇರ್ಸಿರಿ.
ಫುಡ್ ಐತಿ ಸರ್, ಫುಡ್ಡಿಂದ ಒಂದು ಅದಕ್ಕೆ ಫುಡ್ ಸೇವ್ ಮಾಡಿದ್ರೆ ಲಾಭ ಜಾಸ್ತಿ ಸರ್. ಅದ್ರಾಗ ಫುಡ್ ಹೆಂಗ್ ಸೇವ್ ಮಾಡ್ತೀವಿ ಅದ್ರ ಮ್ಯಾಗ ಲಾಭ.
ಹಾಂ ಹಾಂ. ಅಲ್ಲ, ಫುಡ್ ಗಿಡ್ಡು ತಗೊಂಡು ತೆಗೆದು ಹಾಕಿದ್ರೆ ಕನಿಷ್ಠ ಎರಡು ನೂರು ಕೋಳಿಗೆ ಒಂದು ಮೂರು ಲಕ್ಷ ಲಾಭ.
ಫುಡ್ ಸೇವ್ ಆಗ್ಬೋದು ಸರ್.
ಸ್ನೇಹಿತರೆ, ಅವರು ತಮ್ಮ ತೋಟಕ್ಕೆ ಈಗ ಅವ್ನ ಕರ್ಕೊಂಡು ಹೋಗ್ತಾರ. ನಮಗೂ ಒಂಥರ ಏನಂದ್ರ ಒಂದು ಈ ವಿಶೇಷ ಅನ್ಸುತ್ತ ಅನ್ಸಕತ್ತೈತೆ ಅಂದ್ರೆ ನನಗೆ ಯಾವ ಥರ ಇವ್ ನೋಡ್ಕೊಂಡು ಹೋಗ್ತಾರ ತಮ್ಮ ಜಾಗಕ್ಕ ಅಂತ ನೋಡ್ಬೇಕ್ರಿ. ಈಗ ನಾವು ನೋಡೋಣ್ರಿ. ಈಗ ಅವು ಏನಂತಾರಲ್ರಿ, ಕೋಣನ್ನ ನೀರ ಹೊಡೆದ್ರ ವಾಪಸ್ ಹೊರಗೆ ತೆಗಿಯೋದ್ ಕಷ್ಟ ಅಂತಂದ. ಈ ನಿಮ್ ಬಾತ್ಕೋಳಿ ನೀರ ಹೊಡೆದ್ರೆ ಹೊರಗೆ ತೆಗಿಯೋದ್ ಹೆಂಗ್ರಿ?
ಏ ಇಲ್ಲ, ಬರ್ತಾವ್ರಿ ಅವ. ಸ್ವಲ್ಪ ನೀರ್ ಕಲ್ಕಾದ್ರ ಅಲ್ಲಿ ರೆಸ್ಟ್ ಮಾಡ್ತಾವ್ರಿ ಎಲ್ಲ, ಮೈ ಆರ್ಸಿ ಅಂತಾವ.
ಹಾಂ ಹಾನ್ರಿ.
ಆರ್ಸಿ ನೀರ್ ಕ್ಲೀನ್ ಆದ್ಮೇಲೆ ಮತ್ತೆ ಇಳಿತಾವ.
ಹಾಂ ಹಾನ್ ರೀ.
ಅವ್ ಈಗ ಮ್ಯಾಕ್ ಬಂದ್ ಟೈಮ್ನಾಗ ಆಚೆಗೊಬ್ರು ಈಚೆಗೊಬ್ರು ಬಂದ್ಬಿಟ್ರೆ ಮ್ಯಾಕ್ ಹತ್ಕೊಂಡ್ಬಿಡ್ತಾವ್ರಿ ಈಗ.
ಓಹೋ.
ಈಗ ಮ್ಯಾಕ್ ಅದ ಈಗ ಜಸ್ಟ್ ಬಿಟ್ಟಿನಲ್ರಿ, ಹಂಗಾಗಿ ಬರೋಲ್ಲ ಸ್ವಲ್ಪ ಅವು. ಸ್ವಲ್ಪ ಇದು ಮಾಡ್ರಿ.